ಎಲ್ರಿಗೂ ನಮಸ್ಕಾರ. ನಿನ್ನೆ ಗೋಷ್ಠಿಗಳು ಎಷ್ಟು ಹೃದಯಸ್ಪರ್ಶಿ ಆಗಿತ್ತು ಮತ್ತು ವಿಚಾರಕ್ಕೆ ಹಚ್ಚಿತ್ತು ಅನ್ನೋದನ್ನ ಸರ್ ಈಗ ಬಹಳ ಚೆನ್ನಾಗಿ ಹೇಳಿದರು. ನಿನ್ನೆ ನಾವು ಧರ್ಮ, ರಾಷ್ಟ್ರೀಯತೆ ಮತ್ತು ರಾಜಕಾರಣ ಅನ್ನುವ ಗೋಷ್ಠಿಯಲ್ಲಿ ನಾವೆಲ್ಲರೂ ನಮ್ಮ ನಮ್ಮದೇ ಆದಂಥ ಹಲವಾರು ಅಭಿಪ್ರಾಯಗಳನ್ನು ಇಟ್ಕೊಂಡೇನೆ ರಾತ್ರಿಯನ್ನು ಕಳೆದಿದ್ದೀವಿ. ಸಾಫ್ಟ್ ಹಿಂದುತ್ವ ಅನ್ನುವಂಥ ಪರಿಕಲ್ಪನೆ ಅದು ಇವತ್ತು ಬಂದಿದ್ದೇನೂ ಅಲ್ಲ, ವಸಾಹತುಶಾಹಿಯ ಕಾಲದಿಂದಲೂ ಕೂಡ ಅದಕ್ಕೊಂದು ಕಾರಣವನ್ನ ಹೇಳ್ತಾರೆ. ಆ ಕಾರಣ ಏನು ಅಂದ್ರೆ, ಬ್ರಿಟಿಷ್ ವಿದ್ಯಾಭ್ಯಾಸಕ್ಕೆ ತೆರೆದುಕೊಂಡಂಥವರು ಮೊಟ್ಟ ಮೊದಲಾಗಿ ಮತ್ತೆ ಮೇಲ್ವರ್ಗದವರೇ ಆಗಿರೋದ್ರಿಂದ, ನಮ್ಮ ಎಲ್ಲ ರಾಜಕೀಯ ಅಧಿಕಾರ ಕೇಂದ್ರಗಳೂ ಕೂಡ ಮೇಲ್ವರ್ಗದವರ ಕೈಯಲ್ಲೇ ಇದ್ದದ್ರಿಂದ, ಇಡೀ ಭಾರತದ ರಾಜಕಾರಣದಲ್ಲಿ ಆ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿಯೂ ಕೂಡ ಒಂದು ಸಾಫ್ಟ್ ಆದ ಹಿಂದುತ್ವ ಚಲಾವಣೆಗೆ ಬರೋದಕ್ಕೆ ಸಾಧ್ಯ ಆಯಿತು ಮತ್ತು ಅದು ಇವತ್ತಿಗೂ ಕೂಡ ಬಹಳ ಗಟ್ಟಿಯಾಗಿ ಜೀವಂತವಾಗಿ ಇದೆ ಅನ್ನುವಂಥದ್ದು. ಕುವೆಂಪು ಹೇಳ್ತಾರೆ, ನಾವು ವೈಜ್ಞಾನಿಕವಾದ ಸಲಕರಣೆಗಳನ್ನ ಬಳಸೋದಕ್ಕೆ ಕಲ್ತ್ಕೊಂಡ್ವಿ, ಆದ್ರೆ ವೈಚಾರಿಕ ಮನೋಧರ್ಮವನ್ನ ಅಳವಡಿಸ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋದು ಆವತ್ತಿನ ಕಾಲಕ್ಕಲ್ಲ, ಇವತ್ತಿಗೆ ಅದು ಮತ್ತೆ ಮತ್ತೆ ರುಜುವಾತು ಆಗ್ತಾ ಇರುವಂಥ ಮಾತೇನೆ. ನಾವು ಆ, ಇದು ಎಷ್ಟು ಬಿಕ್ಕಟ್ಟಿನ ಪ್ರಶ್ನೆ ಅನ್ನೋದನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ, ನಾವು ಸೇಂಟ್ ಜೆರೋಸಾ ಶಾಲೆಯ ಪ್ರಕರಣವನ್ನ ಗಮನಿಸ್ಕೊಂಡ್ರೆ, ಮಂಗಳೂರಿನ ಶಾಲೆಯ ಪ್ರಕರಣವನ್ನ ಗಮನಿಸ್ಕೊಂಡ್ರೆ, ಅಲ್ಲಿ ಕ್ಲಾಸ್ ರೂಮಿನ ಒಳಗಡೆ ಶಿಕ್ಷಕಿ ಹೇಳಿರಬಹುದಾದ ಮಾತು ತಪ್ಪಿಲ್ಲದಿದ್ದರೂ ಅದು ತಪ್ಪಾಗಿ ಅರ್ಥವಾಗುವ ಸಂದರ್ಭದಲ್ಲಿ ನಾವಿದೇವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ, ಆ ಕೈಗಳಿಗೆ ಕೆಂಪು ದಾರಗಳನ್ನ ಅಥವಾ ತಾಯಿತಗಳನ್ನ ಇದನ್ನೆಲ್ಲ ಕಟ್ಕೊಂಡು ಯಾಕೆ ಬರ್ತೀರಿ ಅಂತ ನಮ್ಮ ಟೀಚರ್ ಕೇಳ್ತಿದ್ದಾರೆ, ಆದ್ರೆ ಅವರು ಕ್ರಾಸ್ ಹಾಕಲ್ವಾ ಅಂತ ವಿದ್ಯಾರ್ಥಿಗಳ ವಿಡಿಯೋ ಕೂಡ ವೈರಲ್ ಆಗಿದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಈ ಧರ್ಮದ ಚಹರೆಗಳಿಂದ, ಧರ್ಮದ ಬೇರುಗಳಿಂದ, ಧಾರ್ಮಿಕರಲ್ಲ, ಧಾರ್ಮಿಕವಾಗಿ ಅಲ್ಲ, ಆ ಧರ್ಮದ ಗುರುತುಗಳಿಂದ ಕಳಚಿಕೊಳ್ಳೋದು ಇವತ್ತಿನ ಸಂದರ್ಭದಲ್ಲಿ ಎಷ್ಟು ಕಷ್ಟ ಆಗಿದೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಅದು ಎಷ್ಟು ಕಷ್ಟ ಆಗಿದೆ. ಬಹುಶಃ ಆ ಮನುಷ್ಯ ಧರ್ಮದ ಕಡೆಗೆ ಚಲಿಸಬೇಕು, ಸರಿ, ಸರಿಯಾದದ್ದೇ ಅದು, ನೂರಕ್ಕೆ ನೂರು ಸರಿ. ಆದರೆ ಆ ದಾರಿಯ ಕಡೆಗೆ ಹೋಗ್ತಾ ಇರುವಂತ ಇಕ್ಕಟ್ಟುಗಳು ಏನೇನಿದಾವೆ ಅನ್ನೋದನ್ನ ನಾವು ಗಮನಿಸ್ಕೊಳ್ಬೇಕಾಗಿದೆ. ಸಂಪ್ರದಾಯದ ಕಡೆಗೆ, ಪರಂಪರೆಯ ಕಡೆಗೆ ಬಹಳ ತೀವ್ರವಾಗಿ ಸಮಾಜ ಹೊರಳಿದೆ, ಹೊರಳಿಕೊಂಡು ಬಿಟ್ಟಿದೆ, ಅದು ಅಲ್ಲಿ ಸ್ಥಗಿತವಾಗಿ ನಿಂತಿದೆ ಅನ್ನೋದು ನಮ್ಮೆಲ್ಲರ ಅನುಭವಕ್ಕೂ ಬರ್ತಾ ಇರ್ತಕ್ಕಂಥ ಸತ್ಯ. ಆ ಶಿಕ್ಷಣದ ಮಟ್ಟ ಏರಿಕೆಯಾದ ಹಾಗೆ ನಮ್ಮ ವೈಚಾರಿಕತೆಯ ಮಟ್ಟ ಕೂಡ ಏರಿಕೆ ಆಗಿಲ್ಲ ಅನ್ನೋದನ್ನ ನಾವು ಗಮನಿಸ್ಕೊಂಡ್ರೆ ನನಗೆ ಅನ್ಸತ್ತೆ, ನಾವು ಮದುವೆ ಆದ ಕಾಲಕ್ಕೂ ನಮ್ಮ ಮಕ್ಕಳ ಮದುವೆಯ ಕಾಲಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಇದೆಯಲ್ಲ, ನಾವು ನಾವೇ ನಮ್ಮ ನಮ್ಮ ಕೌಟುಂಬಿಕ ನೆಲೆಗಳಲ್ಲೂ ಮಾಡಿಕೊಳ್ಳಬೇಕಾದಂಥ ಹೊಂದಾಣಿಕೆಗಳಿದಾವಲ್ಲ, ಇದೆಲ್ಲ ಬಹಳ ಪ್ರಶ್ನಾರ್ಹವಾದಂತಹ, ನಾವೆಲ್ಲ ಅದಕ್ಕೆ ಉತ್ತರವನ್ನ ಹುಡುಕಿಕೊಳ್ಳಬೇಕಾದಂಥ ಸಂದರ್ಭದಲ್ಲಿ ನಾವಿದ್ದೀವಿ ಅಂತ. ಹಾಗಿದ್ರೆ ಈ ಧರ್ಮ ಅನ್ನುವಂಥ ಬಲೆಯನ್ನ ನಿಭಾಯಿಸೋದು ಹೇಗೆ ಗೊತ್ತಿಲ್ಲ ನನಗೆ. ಆ ಆಗ್ಲೇ ಒಬ್ರು ಮಾತಾಡ್ತಾ ಹೇಳಿದ್ರು ಇದಕ್ಕೆಲ್ಲ ಉತ್ತರವನ್ನ. ಈ ಈ ಬರೇ ಪ್ರಶ್ನೆಗಳಷ್ಟೇ. ಬಹುಶಃ ಇವತ್ತಿನ ಗೋಷ್ಠಿಯ ಕೊನೆಯಲ್ಲೂ ಕೂಡ ನಾವು ಇದೇ ಉತ್ತರ, ಇದೇ ಉತ್ತರ, ಇದು ಉತ್ತರ ಅಂತ ಹೇಳೋದಕ್ಕೆ ಎಲ್ಲರೂ ಅಸಮರ್ಥರೇ ಅಂತ ನಾನು ಅಂದ್ಕೊಳ್ತೀನಿ. ಧರ್ಮ ಅನ್ನುವಂಥ ಈ ಬಲೆಯನ್ನ ಆ ನಿಭಾಯಿಸ್ಕೊಳ್ಳೋದು ಹೇಗೆ, ಅದನ್ನ ಒಟ್ಟಾಗಿ ನಾವು ಆ ಎಲ್ಲ ಹಕ್ಕಿಗಳು, ಆ ಬಲೆಯ ಕಲ್ಪನೆ ಇದೆಯಲ್ಲ, ಅದನ್ನ ಏರೋದು ಹೇಗೆ, ಅದು ಏರೋದು ಹೇಗೆ ಅನ್ನುವಾಗ ನಮಗೆ ಮತ್ತೆ ಗಾಂಧಿ ಮಾದರಿ ಆಗ್ತಾರೆ, ಮತ್ತೆ ಅಂಬೇಡ್ಕರ್ ಮಾದರಿ ಆಗ್ತಾರೆ. ಆ ನನ್ನ ಓದಿನ ಪ್ರಕಾರ, ನಾನು ಓದಿದ ಪ್ರಕಾರ ಗಾಂಧಿ ಒಬ್ಬ ಧಾರ್ಮಿಕ ವ್ಯಕ್ತಿ ಸರಿ, ಅಂಬೇಡ್ಕರ್ ಕೂಡ ಒಬ್ಬ ಧಾರ್ಮಿಕ ವ್ಯಕ್ತಿ. ಧಾರ್ಮಿಕ ವ್ಯಕ್ತಿ ಅಲ್ಲದೆ ಇದ್ರೆ ಅಂಬೇಡ್ಕರ್ ಅವರಿಗೆ ವೈದಿಕ ಧರ್ಮದಿಂದ, ಹಿಂದೂ ಧರ್ಮ ಅಂತ ಕರೆಯುವ ಈ ಧರ್ಮದಿಂದ ಬೌದ್ಧ ಧರ್ಮದ ಜೊತೆ ಸಹಯಾನ ಬೇಕು ಅಂತ ಅನ್ನಿಸ್ತಿರ್ಲಿಕ್ಕಿಲ್ಲ. ಅವರೊಬ್ಬ ಅಪ್ಪಟ ವೈಚಾರಿಕ ವ್ಯಕ್ತಿಯಾಗೇನೆ ಆ, ನಾನು ಹೀಗೆ ಅಂತ ಘೋಷಿಸಿಕೊಳ್ಳೋದು ಸಾಧ್ಯ ಇತ್ತ ಗೊತ್ತಿಲ್ಲ ನನಗೆ. ಈ ಧಾರ್ಮಿಕತೆಯ ಆ ಪರಿಪ್ರೇಕ್ಷ್ಯ ಏನಿದೆಯಲ್ಲ ಅದರ ಒಳಗಡೆ ನಾವು ನಿಂತ್ಕೊಂಡು ಯೋಚನೆ ಮಾಡಿದ್ರೆ ನಮಗೆ ಸಿಗುವ ಉತ್ತರ ಬೇರೆ ಇರುತ್ತೆ. ನಾವು ಅದರ ಹೊರಗಡೆ ನಿಂತು ಯೋಚನೆ ಮಾಡಿದಾಗ ನಮಗೆ ಸಿಗುವಂತ ಉತ್ತರ ಬೇರೆ ಇರುತ್ತೆ. ಆ ದೇವನೂರವರು ಹೇಳ್ತಾರಲ್ಲ, ಇವತ್ತಿನ ಭಾರತ ಭಾರತ ಹೆಂಗಿರ್ಬೇಕು ಅನ್ನುವಾಗ ಅಲ್ಲೊಂದು ಚಿತ್ರ ಕೊಡ್ತಾರೆ ನೋಡಿ, ಗಾಂಧಿ, ಅಂಬೇಡ್ಕರ್, ಅಂಬೇಡ್ಕರ್ ಒಬ್ಬ ಸಿಟ್ಟಿಗೆದ್ದು ಜಗಳಾಡಿ ಹೊರಗೋಗಿರೋ ಮಗನ ಹಾಗೆ, ಲೋಹಿಯಾ, ಇವರೆಲ್ಲರೂ ಇವರೆಲ್ಲರನ್ನ ಒಳಗೊಳ್ಳದೆ, ಈ ಒಳಗೊಳ್ಳದೆ, ಈ ಚಿಂತನೆಗಳನ್ನ ಒಳಗೊಳ್ಳದೆ ನಮಗೆ ಅನ್ಯಥಾ ಮಾರ್ಗ ಇಲ್ಲ ಅಂತ ನನಗೆ ಅನ್ನಿಸ್ತಿದೆ. ನನ್ನ ಅನಿಸಿಕೆ ತಪ್ಪಿರಬಹುದು, ನನ್ನ ಅನಿಸಿಕೆ ತಪ್ಪಿರಬಹುದು, ಇದು ಸರಿ, ಇದನ್ನ ಎಲ್ಲರೂ ಒಪ್ಪಿಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಸಮಸ್ಯೆ ನನಗೆ ಅನಿಸಿದ್ದೇನು ಅಂದ್ರೆ, ಖಂಡಿತವಾಗಿಯೂ ಹಿಂದುತ್ವ ವರ್ಸಸ್ ಹಿಂದೂ ಧರ್ಮ ಅಂದ ತಕ್ಷಣ ನಿನ್ನೆ ಭಾರತಿ ಹೇಳಿದ ಭಾಷೆಯಲ್ಲೇ ಹೇಳೋದಾದ್ರೆ ನಮಗೆಲ್ಲ ಮೈ ನಡುಗಿಬಿಡತ್ತೆ.
ಯಾಕೆ ಮೈ ನಡಗತ್ತೆ ಅಂತಂದ್ರೆ ಅಲ್ಲಿ ಮತ್ತೆ ನಾವ್ ಎಲ್ಲಿಗೆ ಹೋಗ್ಬೇಕು ಅಂತ. ರಾಮರಾಜ್ಯ ಅಂದ ತಕ್ಷಣ ನಾವು ಮತ್ತೆ ಅರಣ್ಯ ಎಲ್ಲಿದೆ ಅಂತ ಹುಡುಕೊಳ್ಬೇಕಾಗತ್ತೆ. ಇಂಥ ಸ್ಥಿತಿಯ ಒಳಗಡೆ ನಾವು ಹಿಂದುತ್ವ ವರ್ಸಸ್ ಮನುಷ್ಯತ್ವದ ಬಗ್ಗೆ ಮಾತಾಡಬೇಕಾಗಿದೆ. ಮನುಷ್ಯತ್ವದ ಕಲ್ಪನೆಗಳನ್ನ ನಾವು ಮತ್ತೆ ಮತ್ತೆ ನಮ್ಮ ಪರಂಪರೆಯೊಳಗಡೆ, ನಮ್ಮ ಸೌಹಾರ್ದತೆಯ ತಾಣದ ಒಳಗಿಂದ ಅದನ್ನ ಹೆಕ್ಕಿ ತೆಗೆದು ಜೋಡಿಸಿ ಜನತೆಯ ಮುಂದೆ ಇಡಬೇಕಾಗಿದೆ. ಆದ್ರೆ ಸಮಸ್ಯೆ ಇರೋದು ಈ ಭಾಷೆಯೇ ಅರ್ಥವಾಗದ ಮಟ್ಟದ ಜನಸಮುದಾಯ ಒಂದಿದೆ ಅನ್ನೋದನ್ನ ಮತ್ತು ಆ ಸಮುದಾಯ ಬಹಳ ದೊಡ್ಡ ಪ್ರಮಾಣದಲ್ಲಿದೆ ಅನ್ನೋದು ನಮ್ಮೆಲ್ಲರ ಅನುಭವಕ್ಕೆ ಇವತ್ತಿಗೂ ಬರ್ತಾ ಇರುವಂತ ಸಂಗತಿ. ಕಳೆದ ಮೂವತ್ತು ವರ್ಷಗಳಿಂದ ಬಂಡಾಯ ಸಂಘಟನೆಯ ಒಳಗಡೆ, ಕಮ್ಯುನಿಸ್ಟ್ ಚಿಂತನೆಯ ಒಳಗಡೆ ಆ ಅದೇ ಸರಿ ಅಂತ ಬದುಕಿ ಬಾಳಿದಂತ ನಾವೆಲ್ಲರೂ ಇವತ್ತಿಗೂ ಅದೇ ಸರಿ ಅಂತ ಒಪ್ಪಿಕೊಳ್ಳುತ್ತಿರುವ ನಾವೆಲ್ಲರೂ ಕೂಡ, ಕಮ್ಯುನಿಸ್ಟ್ ನಾಯಕರು ಸಿದ್ದನಗೌಡ ಪಾಟೀಲ್ರಂತವರು ಕೂಡ ಎಷ್ಟೋ ಸರ್ತಿ ಹೇಳಿದ್ದಾರೆ, ನಾವು ಎಷ್ಟು ಜನರಿಂದ ದೂರಕ್ಕೆ ಬಂದ್ವೋ, ಅವರ ಭಾಷೆಯಿಂದ, ಅವರ ಬದುಕಿನ ವಿಧಾನಗಳಿಂದ ನಾವು ಹೊರಗೆ ಬಂದ್ವೋ, ಅವರ ಧಾರ್ಮಿಕ ಚೌಕಟ್ಟುಗಳನ್ನೇ ದಾಟಿ ನಾವು ಈ ಕಡೆ ನಿಂತ್ಕೊಂಡ್ವೋ, ನಾವು ಏಕಾಂಗಿಗಳಾಗೋದಕ್ಕೆ ಶುರುವಾದ್ವಿ ಅಂತ. ಬಹುಶಃ ಇವತ್ತು ಇರುವಂತಹ ಆ ಸ್ಥಿತಿ ಇದೆಯಲ್ಲ, ಇದು ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ ಅಂತ ನನಗೆ ಅನ್ನಿಸ್ತಿದೆ. ಮತ್ತು ಅದರ ಜೊತೆಗೆ ನಾವು ಆ ಶ್ರಮಣಧಾರೆಗಳ ಬಗ್ಗೆ, ಜನಪದ ನಂಬಿಕೆಗಳ ಬಗ್ಗೆ ಆ ಬಹಳ ಪ್ರೀತಿಯಿಂದ ಮಾತಾಡ್ತೀವಿ ಅಥವಾ ಬಹಳ ಪ್ರೀತಿಯ ಕಳ್ಳುಬಳ್ಳಿಯ ಸಂಬಂಧಗಳನ್ನ ಇಟ್ಕೊಂಡಿದ್ದೀವಿ. ಆದ್ರೆ ಸ್ವಲ್ಪ ಒಂದು ವಿಮರ್ಶಾತ್ಮಕ ನೆಲೆಯಿಂದ ನಾವು ನಿಂತು ನೋಡಿದರೆ, ನಾವು ಯಾವುದನ್ನ ಜಾನಪದ ಧರ್ಮದ ಚೌಕಟ್ಟುಗಳು, ಬುಡಕಟ್ಟು ಸಮುದಾಯದ ಧಾರ್ಮಿಕ ಚೌಕಟ್ಟುಗಳು ಅಂತ ನಾವೇನಂತೀವಿ, ಅಲ್ಲಿ ಕೂಡ ನೂರಾರು ಪ್ರಶ್ನೆಗಳಿದಾವೆ, ನೂರಾರು ಸಮಸ್ಯೆಗಳಿದಾವೆ, ಸಾವಿರಾರು ತಕರಾರುಗಳಿದಾವೆ. ತಾಯಿಯನ್ನು, ಹಸಿ ಬಾಣಂತಿಯನ್ನು, ಮಗುವನ್ನು ಹೊರಗಿಡೋದು ಕೂಡ ಒಂದು ಸಮುದಾಯಕ್ಕೆ ಅದು ಅವರ ಧಾರ್ಮಿಕ ನಂಬಿಕೆಯೇ. ಹಾಗಾಗಿ ನಾವು ವೈದಿಕ ಶಾಹಿಯನ್ನ ಮಾತ್ರ ಎದುರು ಹಾಕಿಕೊಂಡು ನೋಡುವಾಗ ನಮಗದೊಂದು ವೈರಿಯಾಗಿ ಕಾಣಿಸತ್ತೆ. ಆದ್ರೆ ನಮಗಿವತ್ತು ಬೇಕಾಗಿರುವ ತಿಳುವಳಿಕೆ ಯಾವುದು, ಯಾವ ಎತ್ತರವನ್ನ ಅಥವಾ ಯಾವ ಉದಾರತೆಯನ್ನ ನಾವು ಒಳಗೊಳ್ಳಬೇಕು ಅನ್ನೋದು ನಮ್ಮ ಇವತ್ತಿನ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನನಗನ್ನಿಸ್ತಿದೆ. ಯಾಕೆ ಇದನ್ನ ಹೇಳಕ್ ಹೋಗ್ತೀನಿ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ಧಾರವಾಡದಲ್ಲಿ ಒಂದು ಘಟನೆಯಾಗಿತ್ತು. ಆ ಘಟನೆ ಹೇಗಿತ್ತು ಅಂದ್ರೆ, ಆ ಕುಲ ಕುಲ ಕುಲವೆಂದು ಬಡಿದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಎನ್ನುವ ಕನಕ ಜ್ಯೋತಿ ಹೊರಟಿದೆ, ಕನಕ ಕುಲ ಬಾಂಧವರೆಲ್ಲ ಬನ್ನಿ ಅಂತ ಘೋಷಣೆ ಮೈಕ್ನಲ್ಲಿ ಹೇಳ್ತಾ ಇದ್ರು. ನಮಗೆ ಇವತ್ತು ಧಾರ್ಮಿಕತೆ ಅನ್ನೋದಿದೆಯಲ್ಲ, ಧರ್ಮದ ಸ್ಥಿತಿಯ ಒಳಗಡೆ ಪ್ರವೇಶವೇ ಇಲ್ಲದೆ ಇರುವಂತ ಕೇವಲ ಧಾರ್ಮಿಕ ಆವರಣಗಳನ್ನ ಕಟ್ಕೊಂಡಿರ್ತಕ್ಕಂಥ ಸಮುದಾಯ ನಮ್ಮ ಎದುರಿಗೆ ಇದೆ. ಅದು ಬಹಳ ಮುಖ್ಯವಾದಂಥ ಪ್ರಶ್ನೆ ಇವತ್ತಾಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗಾಗಿ ಧರ್ಮದ ಬಗ್ಗೆ ಸಾಕಷ್ಟು ತಕರಾರುಗಳು ನಮ್ಮೆಲ್ಲರೊಳಗೂ ಇದ್ದಾವೆ, ರಾಷ್ಟ್ರೀಯತೆಯ ಪರಿಕಲ್ಪನೆಯ ಬಗ್ಗೆ ಸಾಕಷ್ಟು ತಕರಾರುಗಳು ನಮ್ಮೆಲ್ಲರೊಳಗೂ ಇದ್ದಾವೆ. ಆದರೆ ನಾವಿವತ್ತು ಸಾಂಸ್ಕೃತಿಕ ರಾಜಕಾರಣದ ಭಾಗವಾಗಿ ಮುಂದಿನ ಐವತ್ತು ವರ್ಷಗಳಿಗೆ ನಾವು ಸಿದ್ಧಗೊಳ್ಳಬೇಕಾದಂಥ ವೈಚಾರಿಕವಾದ ತಳಹದಿ ಯಾವುದು ಅನ್ನುವಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಅಷ್ಟೇ ಮುಖ್ಯವಾದ ಇನ್ನೊಂದು ಪ್ರಶ್ನೆ, ಸದ್ಯದ ಆ ಅಗ್ನಿಕುಂಡವನ್ನ ದಾಟೋದು ಹೇಗೆ ಅನ್ನೋದು. ಒಂದೊಮ್ಮೆ ಇಲ್ಲಿ ನಾವು ಸೋತ್ರೆ ಅಲ್ಲೂ ನಾವು ಸೋಲ್ತೀವಿ. ಯಾಕೆಂದ್ರೆ ಅಲ್ಲಿ ನಾವು ಹೇಗೆ ಸೋಲ್ತೀವಿ ಅಂದ್ರೆ ಬಹುಶಃ ಹೀಗೆ ಕೂತು ಮಾತಾಡೋದಕ್ಕೂ ಕೂಡ ಅವಕಾಶ ಇಲ್ಲದೇ ಇರತಕ್ಕಂತಹ ಒಂದು ರಾಜಕೀಯ ಸ್ಥಿತಿಯ ಕಡೆಗೆ ಭಾರತ ನೂಕ್ ತಳ್ಳಲ್ಪಡ್ತಾ ಇದೆ. ಭಾರತ ಹೋಗ್ತಾ ಇದೆ ಅಲ್ಲ, ಭಾರತ ತಳ್ಳಲ್ಪಡ್ತಾ ಇದೆ. ಇಂಥ ಸ್ಥಿತಿಯ ಒಳಗಡೆ ನಾವು ಹೇಗೆ ಆಲೋಚನೆಯನ್ನ ಮಾಡಬೇಕು ಅನ್ನೋದು, ಮತ್ತು ನಮ್ಮ ಇಡೀ ಆಲೋಚನಾ ವಿಧಾನದೊಳಗೆ ನಾವು ಬ್ರಾಹ್ಮಣಶಾಹಿಯ ಬಗ್ಗೆ, ವೈದಿಕ ಶಾಹಿಯ ಬಗ್ಗೆ ಮಾತಾಡಬೇಕಾದ್ರೆ ಆ ಸಾವಿರಾರು ವರ್ಷಗಳ ನೋವಿನ ಆ, ಒಂದು ಶಕೆ ನಮ್ಮನ್ನ ಬಾಧಿಸ್ತಾ ಇರ್ತದೆ. ನಾವು ಬಹಳ ಆ, ಬಹಳ ಜಗಳಗಂಟ ರೀತಿಯೊಳಗಡೆ ಅದನ್ನ ನಿಭಾಯಿಸೋದಕ್ಕೆ ಹೋಗ್ತೀವಿ. ಆದ್ರೆ ನನಗೆ ಅನ್ನಿಸ್ತಿರೋದೇನು ಅಂದ್ರೆ, ಒಬ್ಬ ದಲಿತನನ್ನ ದಲಿತ ಅಂತ ಹಂಗಿಸೋದು, ಹೆಣ್ಣನ್ನ ಹೆಣ್ಣು ಅಂತ ಮೂದಲಿಸೋದು ಎಷ್ಟು ತಪ್ಪೋ, ಬ್ರಾಹ್ಮಣಶಾಹಿಯನ್ನು ಬ್ರಾಹ್ಮಣನನ್ನ ಆ ಬ್ರಾಹ್ಮಣಶಾಹಿತ್ವದ ಹಿನ್ನೆಲೆಯಲ್ಲಿ ಆ ಅಪಮಾನಿಸೋದು ಕೂಡ ಅಷ್ಟೇ ತಪ್ಪಲ್ಲವೇ, ಅಷ್ಟೇ ತಪ್ಪಲ್ಲವೇ? ಯಾಕೆಂದ್ರೆ ನಾವೆಲ್ಲರೂ ಹೊಸ ಮನುಷ್ಯರು. ನಾವು ಸಾವಿರಾರು ವರ್ಷಗಳ ನಮ್ಮ ತಪ್ಪುಗಳನ್ನ ಸರಿಪಡಿಸಿಕೊಳ್ಳುವ ಜವಾಬ್ದಾರಿಯಲ್ಲಿ ಇದ್ದೇವೆಯೇ ಹೊರತುನು ಆ ತಪ್ಪುಗಳಿಗೆ ಇವತ್ತಿನ ಯಾರಿಗೋ ಶಿಕ್ಷೆಯನ್ನ ಕೊಡಬೇಕಾದಂತ ಸ್ಥಿತಿಯೊಳಗಡೆ ನಾವಿಲ್ಲ. ಲೋಹಿಯಾ ಒಂದು ಮಾತನ್ನು ಹೇಳ್ತಾರೆ, ಭಾರತದಲ್ಲಿರುವ ಎಲ್ಲ ಹಿಂದೂಗಳು ಕೂಡ ನಮ್ಮ ಪೂರ್ವಜ ಶಂಸುದ್ದೀನ್ ಅನ್ನೋದನ್ನ ಒಪ್ಕೋತಾರೆಯೇ? ಅವರು ಒಂದು ಇಡೀ ಪ್ರಬಂಧದ ಹಿನ್ನೆಲೆಯೊಳಗಡೆ ಈ ಮಾತನ್ನು ಹೇಳ್ತಾರೆ. ನಮ್ಮ ಪೂರ್ವಜರು ಯಾರು ಅನ್ನೋ ಪ್ರಶ್ನೆಯನ್ನು ಅವ್ರು ಎತ್ಕೊಂಡಾಗ ಈ ಧರ್ಮ, ಮತಾಂತರ ಇವೆಲ್ಲವನ್ನ ಚರ್ಚೆ ಮಾಡಿ ಕೊನೆಯಲ್ಲಿ ಅವರು ಹೇಳ್ತಾರೆ, ಹಿಂದೂಗಳು ಅಂತ ಯಾರು ಅಂದ್ಕೊಂಡಿದಾರೋ ಅವರು ನಮ್ಮ ಪೂರ್ವಜರ ಶಂಸುದ್ದೀನ್ ಕೂಡ ನಮ್ಮ ಪೂರ್ವಜ ಅನ್ನೋದನ್ನ ಎಂದು ಒಪ್ಕೋತಾರೋ ಆವತ್ತು, ಮತ್ತು ಮುಸ್ಲಿಮರೆಲ್ಲರೂ ಕೂಡ ಗಜನಿ ಮಹಮ್ಮದ್, ಗೋರಿ ಮಹಮ್ಮದ್ ಇವರು ನಿಜವಾಗಿಯೂ ಆಕ್ರಮಣಕಾರರು ಅಂತ ಎಂದು ಗಟ್ಟಿಯಾಗಿ ಹೇಳ್ತಾರೋ ಆವತ್ತು ಈ ಭಾರತದಲ್ಲಿಯ ಧರ್ಮದ ಸಂಘರ್ಷಕ್ಕೆ ಒಂದು ಆ ಒಂದು ಶಾಂತಿ, ಒಂದು ಸಮಾಧಾನ ಒದಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಬಹುಶಃ ನಾವು ಈ ರೀತಿಯ ನೆಲೆಯಿಂದ ಯೋಚನೆಯನ್ನ, ಮರಳಿ ಯೋಚನೆಯನ್ನ ಮಾಡ್ಬೇಕಾಗಿದೆಯೇನೋ ಅಂತ ಇಲ್ಲಿ ನಿಂತು ಮಾತಾಡ್ತಾ ಇರುವ ನಾನಿವತ್ತು ಮಾತಾಡಿದ್ದು ಕೂಡ ನನ್ನ ಮಟ್ಟಿಗೆ ಇದು ನನ್ನದೇ ಆದ ಹೊಸ ಮಾತು. ಅಂದ್ರೆ ಇಷ್ಟು ವರ್ಷ ನಾನು ಮಾತಾಡಿದ್ದೇ ಬೇರೆ, ಇಷ್ಟು ವರ್ಷ ನಾನು ಆಲೋಚನೆ ಮಾಡ್ಕೊಂಡು ಬಂದಿರೋ ರೀತಿನೇ ಬೇರೆ. ಆದ್ರೆ ಇವತ್ತಿನ ಅನಿವಾರ್ಯತೆಯೊಳಗಡೆ ನಾವು ಮಾತಾಡಬೇಕಾದ, ವಿಚಾರ ಮಾಡಬೇಕಾದ ಸ್ಥಿತಿ ಏನು ಅನ್ನುವಂಥ ಪ್ರಶ್ನೆಯನ್ನಷ್ಟೇ ತಮ್ಮ ಮುಂದೆ ಇಡ್ತೀನಿ. ಮತ್ತು ಆ ಸ್ನೇಹಿತರಾದ ಪೀರ್ಭಾಷ ಈಗ ಈ ಗೋಷ್ಠಿಯನ್ನ ಮುಂದುವರಿಸ್ತಾರೆ ಅಂತ ಕೇಳಿ.